ನಮಸ್ಕಾರ, ನಾನು ಭಾರ್ಗವಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬನ್ಸಿ ರವೆದು ಉಪ್ಪಿಟ್ಟು ಮಾಡ್ತಿದ್ದೀನಿ. ಅದು ನೋಡಿ, ಈ ಥರ ದಪ್ಪ ಇದೆ, ಇದು ದಪ್ಪ ರವೆ, ಇದು ಬನ್ಸಿ ರವೆ. ಅದರಲ್ಲಿ ನಾನಿವತ್ತು ಉಪ್ಪಿಟ್ಟು ಮಾಡ್ತಿದ್ದೀನಿ, ಅಂದರೆ ಕುಕ್ಕರಲ್ಲಿ ಹಾಕಿ. ನಾನು ಹಿಂದೆ ಲೋಕಲ್ ರವೆ ತೋರಿಸಿದ್ದೆ, ಬನ್ಸಿ ರವೆದು ತುಂಬ ಚೆನ್ನಾಗಿ ಬಂತು. ನಿಮಗೆ ತಿಳಿಸೋಣ ಅಂತ ನಾನಿವತ್ತು ಅದರದ್ದು ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ, ನಾನು ತೊಗೊಂಡಿರೋದು ತರಕಾರಿ, ದೊಡ್ಡಮೆಣ್ಸಿನ್ಕಾಯಿ ಒಂದು ತೊಗೊಂಡಿದ್ದೀನಿ, ಕ್ಯಾರೆಟ್ ಒಂದು ತೊಗೊಂಡಿದ್ದೀನಿ, ಸೀಮೆ ಬದನೆಕಾಯಿ ತೊಗೊಂಡು ಎಲ್ಲ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ, ಇಲ್ಲಿ ಕೊಬ್ಬರಿ, ಹಸಿ ಕೊಬ್ಬರಿ ಸ್ವಲ್ಪ ನಿಮಗೆ ಬೇಕಾದರೆ ಕೊಬ್ಬರಿ ಹಾಕಿ, ಇಲ್ಲಾಂದರೆ ಬಿಡಿ, ಪರವಾಗಿಲ್ಲ. ಇಲ್ಲ ಹಾಕದೇ ಇದ್ದರೂ ತುಂಬ ಚೆನ್ನಾಗಿರುತ್ತೆ. ಇಂಗು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಒಂದು 5 ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸಿವೆ, ತುಪ್ಪ. ನಾನು ತುಪ್ಪದಲ್ಲಿ ಮಾಡ್ತಿದ್ದೀನಿ ಇವತ್ತು. ಸರಿ, ತುಪ್ಪ ತೊಗೊಂಡಿದ್ದೀನಿ, ಬೇಕಾದರೆ ಎಣ್ಣೆ ಹಾಕ್ಕೊಳ್ಳಿ. ಕರಿಬೇವು, ಕೊತ್ತಂಬರಿ, ಇಲ್ಲಿ ಕರಿಬೇವು ತೊಗೊಂಡಿದ್ದೀನಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದಿದ್ದೀನಿ, ನಿಂಬೆಹಣ್ಣು. ಇವಾಗ ಹೇಗೆ ಮಾಡೋದನ್ನು ತೋರಿಸ್ತೀನಿ ನೋಡಿ. ಸ್ಟವ್ ಆನ್ ಮಾಡಿಕೊಂಡೆ, ಒಂದು ಬಾಣಲೆ ಇಟ್ಟೆ, ತುಪ್ಪ ಹಾಕಿದ್ದೀನಿ. ಇವಾಗ ಜೀರಿಗೆ ಮತ್ತು ಸಾಸಿವೆ ಹಾಕ್ತಿದ್ದೀನಿ. ಇದು ಚಿಟಪಟ ಅನ್ನಲಿ. ಚೆನ್ನಾಗಿ ಸಾಸಿವೆ ಮತ್ತು ಜೀರಿಗೆ ಸಿಡಿತು. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ. ಇದಾಗಲಿ, ಸಣ್ಣೂರಿನಲ್ಲೇ ಆಗಲಿ ಅದು. ಈಗ ಒಂದು ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ. ಈಗ ತರಕಾರಿ ಹಾಕ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ ಆಗಿದೆ. ಇವಾಗ ತರಕಾರಿ ಮೂರು ಹಾಕಿ ಚೆನ್ನಾಗಿ ಬಾಡಿಸ್ತೀನಿ. ಚೆನ್ನಾಗಿ ಹೀಗೆ ಬಾಡಿಸ್ಬೇಕು, ಘಮ್ ಅಂತ ಚೆನ್ನಾಗಿರುತ್ತೆ ಬಾಡಿಸಿದ್ರೆ. ಆಮೇಲೆ ಶುಂಠಿ ಒಂದು ಸ್ವಲ್ಪ ಹಾಕ್ತೀನಿ, ಒಂಚೂರು ಅರಶಿನ ಹಾಕ್ತೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಇವಾಗ ಅಂದರೆ ನಿಮ್ಗೆ ಒಂದು ಸ್ವಲ್ಪ ಬಾಡಿದ್ಮೇಲೆ ನಿಮಗೆ ನಮ್ಮ ಮನೇಲಿ ಸ್ವಲ್ಪ ಖಾರ ತಿಂತಾರೆ, ಹಾಗಾಗಿ ನಾನು ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೋತೀನಿ. ಆವಾಗ ಖಾರ ಗೊತ್ತಾಗುತ್ತೆ. ನಿಮಗೆ ಖಾರ ಸ್ವಲ್ಪ ಕಡಿಮೆ ಬೇಕು ಅನ್ನೋದಾದರೆ ನೀವು ಫಸ್ಟೇ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದಂಗೆ ನೀವು ಇದು ಹಾಕ್ಬಿಡಿ ಮೆಣಸಿನ್ಕಾಯಿ. ನಮ್ಮ ಮನೇಲಿ ಸ್ವಲ್ಪ ಖಾರ ತಿಂತಾರೆ, ಹಾಗಾಗಿ ಇದಾದಮೇಲೆ ಹಾಕ್ತೀನಿ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನಿಮಗೆ ಇದು. ಇವಾಗ ಕರಿಬೇವು ಹಾಕ್ತೀನಿ. ಹಾಗೆ ನೋಡಿ, ಇಲ್ಲೊಂದು ಚಿಕ್ಕ ಒಂದು ಬಾಣಲೆ ಇಟ್ಟೆ. ಇದನ್ನು ಈ ಬನ್ಸಿ ರವೆ ಇದೆಯಲ್ಲ, ಅದನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಷ್ಟೇ, ತುಂಬ ಹುರಿಯೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಒಂದು ಬಿಸಿ ಆದರೆ ಸಾಕು. ನೋಡಿ, ಇದು ಬೆಚ್ಚಗಾಯಿತು, ಸಾಕು ಇದು. ಇವಾಗ ಈ ಒಗ್ಗರಣೆ ಎಲ್ಲ ಮಾಡ್ಕೊಂಡನಲ್ಲ, ಇದನ್ನು ಈ ಕುಕ್ಕರ್ಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಕುಕ್ಕರ್ಗೆ ಹಾಕ್ಕೊಂಡೆ. ಇವಾಗ ಒಂದು ಲೋಟ ಬನ್ಸಿ ರವೆಗೆ ನಾನು 3 ಲೋಟ ನೀರು ಹಾಕ್ತಾಯಿದ್ದೀನಿ. ಇವಾಗ ಇದು ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ನಾನು. ನೋಡಿ, ಕೊಬ್ಬರಿ ಹಾಕ್ತಿದ್ದೀನಿ. ಕೊಬ್ಬರಿ ನಿಮಗೆ ಇದ್ದರೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕೊಬ್ಬರಿ ಹಾಕದೇ ಇದ್ದರೂ ಈ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಕುದೀತಿದೆ. ಇವಾಗ ನಾನಿವಾಗ ರವೆ ಹಾಕ್ತೀನಿ. ಉರಿ ಕಡಿಮೆ ಮಾಡಿಕೊಂಡು ಇವಾಗ ರವೆ ಹಾಕ್ತೀನಿ. ತುಂಬ ಚೆನ್ನಾಗಿ ಆಗುತ್ತೆ, ನಿಮಗೆ ಗಂಟು ಗಂಟಾಗಲ್ಲ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಕಿಬಿಟ್ಟು ಇದನ್ನು ಕುಕ್ಕರ್ ಮುಚ್ಚಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು ನೋಡಿ ಸ್ಟೀಮ್ ಬರ್ತಿದೆ, ವೆಯ್ಟ್ ಹಾಕ್ತೀನಿ. ಹಾಕಿ ನಿಮಗೆ ಒಂದು ಸರ್ತಿ ಕೂಗಿಸ್ಬೇಕು. ಒಂದು ಸರ್ತಿ ಕೂಗಿಸಿ ಸ್ಟವ್ ಆಫ್ ಮಾಡ್ತೀನಿ. ಕೂಲಾಗಕ್ಕೆ ಬಿಡ್ತೀನಿ. ಇವಾಗ ನೋಡಿ, ಕುಕ್ಕರ್ ಕೂಲಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ ಹಾಕ್ತೀನಿ. ನಮ್ಮ ಪದ್ಮಕಲಾ ಮೇಡಮ್ ಹೇಳಿದರು, ಅವರು ಕಲಾವಿದೆ, ಅವರು ನಮಗೆ ಕಾಸ್ಟ್ಯೂಮ್ ಡಿಸೈನ್ ಕೋರ್ಸ್ ಅವ್ರ ಹತ್ರನೇ ಮಾಡಿದ್ದು. ಚೆನ್ನಾಗಿರುತ್ತೆ ಭಾರ್ಗವಿ, ನೋಡು ಮಾಡು, ಈ ಥರ ಹಾಕೋ ಅಂತ. ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸರಿ, ಇದಕ್ಕೆ ನಿಂಬೆಹಣ್ಣು ರಸ ಹಾಕ್ತೀನಿ. ನಾನು ರಸ ಇದು ಬೇರೆದ್ರಲ್ಲಿ ತೆಗೆದಿಟ್ಕೊಂಡಿದ್ದೆ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ನೀಟಾಗಿ ಮಿಕ್ಸ್ ಮಾಡಿದೆ. ಇವಾಗ ಬೇರೆದಕ್ಕೆ ತೆಗಿತೀನಿ, ಇದಕ್ಕೆ ತೆಕ್ಕೋತೀನಿ. ನೋಡಿ, ಬನ್ಸಿ ರವೆ ಉಪ್ಪಿಟ್ಟು, ಕುಕ್ಕರ್ ಉಪ್ಪಿಟ್ಟು ರೆಡಿ ಆಯಿತು. ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಿಮಗೆ ತಿನ್ನೋಕ್ಕೆ ಬೆಳಗ್ಗೆ ತಿಂಡಿ, ನೀವು ಕೆಲ್ಸಕ್ಕೆ ಹೋಗೋರುಗಳಿಗಂತೂ ತುಂಬ ಉಪಯೋಗ ಆಗುತ್ತೆ ಇದು. ಮಾಡಿಕೊಂಡು ನೋಡಿ, ಬನ್ಸಿ ರವೆ ನಾನು ನಾರ್ಮಲ್ಲು ಲೋಕಲ್ ರವೆದು ಮಾಡಿದ್ನಲ್ಲ, ಅದು ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದರೆ ನಿಮಗೆ ಬನ್ಸಿ ರವೆ ಸಾಮಾನ್ಯವಾಗಿ ಎಲ್ರಿಗೂ ಬನ್ಸಿ ರವೆ ಉಪ್ಪಿಟ್ಟು ಇಷ್ಟ ಆಗುತ್ತೆ. ಈ ಥರ ಕುಕ್ಕರಲ್ಲಿ ಮಾಡಿದಾಗ ನಿಮಗೆ ಅದು ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಹದ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಉಪ್ಪಿಟ್ಟು ಎಷ್ಟು ಹದವಾಗಿದೆ ಅಂದರೆ ನಿಮಗೆ ನೀಟಾಗಿ ಹೀಗೆ ತೊಗೊಂಡು ತಿನ್ನೋದಕ್ಕೆ ಆರಾಮಾಗಿದೆ, ಮೆತ್ತಗೂ ಇದೆ. ಒಂದು ಇದು ಚಟ್ನಿ ಪುಡಿ, ಇದು ಕರ್ಬೇವಿನ ಚಟ್ನಿ ಪುಡಿ. ನಾನು ಮಾಡಿ ತೋರಿಸ್ತೀನಿ, ನಾನು ಒಂದು ವೀಡಿಯೋ ಮಾಡಿ. ಟ್ರಾವೆಲಿಂಗ್ ಅವ್ರುಗಳಿಗೂ ಆಗುತ್ತೆ, ಬೇರೆ ಹೋಗಿ ಅಂದರೆ ಹೊರಗಡೆ ತಿನ್ನಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಹೊರಗಡೆ ತಿಂದರೆ ಆಗಲ್ಲ ಅನ್ನೋರಿಗೆ ಅವ್ರಿಗೂ ಇದು ತುಂಬ ಅನುಕೂಲ ಆಗುತ್ತೆ. ಮತ್ತು ಕೆಲ್ಸಕ್ಕೆ ಹೋಗೋರಿಗೆ, ಬೆಳಗ್ಗೆ ಎದ್ದು ನಿಮಗೆ ಬೇಗ ಹೋಗಬೇಕು ಅಂದವ್ರಿಗೆ ನೀವು ಈ ಒಗ್ಗರಣೆ ಆ ಥರ ಮಾಡಿಟ್ಕೊಳ್ರಿ, ತರಕಾರಿ ಹೆಚ್ಚ್ರಿ ಹಾಕಿ, ರವೆ ಹುರಿದಿರ್ತೀರ ಎಲ್ಲ ಹಾಕಿ ನೀವು ಒಂದು ಸರ್ತಿ ಒಂದು ಕರೆಕ್ಟಾಗಿ ಅಂದರೆ ಒಂದು 5 ನಿಮಿಷದಲ್ಲಿ ನಿಮ್ಗೆ ಒಂದು ಉಪ್ಪಿಟ್ಟು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನಿಮ್ಮ ಕಡಲೆಬೇಳೆ, ಉದ್ದಿನಬೇಳೆ, ಬೇಳೆ ಸೇರ್ತು, ತರಕಾರಿ ಸೇರ್ತು, ಕೊಬ್ಬರಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಬೇಡ, ಕೊಬ್ಬರಿನೂ ಸೇರ್ತು, ಒಳ್ಳೆಯದು ಕೊಬ್ಬರಿ ಹಾಕ್ಕೊಳ್ಳಿ. ಸರಿ, ನಿಂಬೆಹಣ್ಣು ಎಲ್ಲ ಹಾಕ್ಕೊಂಡು ನಿಮಗೆ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ನೀವು ಇವಾಗ ಈ ಹದ ಇದೆಯಲ್ಲ, ನೀವು ರಾತ್ರಿ ತನಕನೂ ಇದೇ ಹದದಲ್ಲೇ ಇರುತ್ತೆ. ನಿಮಗೆ ತುಂಬ ಗಟ್ಟಿ ಆಗೋದು, ಬಿರುಸಾಗೋದು, ತಿನ್ನೋಕ್ಕಾಗಲ್ಲ ಅನ್ನೋ ಆ ಥರ ಯಾವ ಥರನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ನೋಡಿ, ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.